ನೀನಸುಗು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ಸಹೋದರಿ, ನೀನಸುಗು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮಯ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ಸಹೋದರಿ, ನಿಮ್ಮಯ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ವಿಜಯವು ನಿಮಗಿಂದು ಬಂದೊದಗಿದಂತಿದೆ, ಚಿಂತೆ ಪಡದೆ ನೀ ನಿಶ್ಚಿಂತೆಯಿಂದಿರು. ಸಹೋದರಿ, ವಿಜಯವು ನಿಮಗಿಂದು ಬಂದೊದಗಿದಂತಿದೆ, ಚಿಂತೆ ಪಡದೆ ನೀ ಚಿಂತೆ ಪಡದಿರು. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಸಹೋದರಿ, ಮದುಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲೊಳು ಮೆರೆಸಿ ತಂಗಿಯೇ. ಸಹೋದರಿ, ಮದುಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲೊಳು ಮೆರೆಸಿ ನಿನ್ನಯ ಮನದ ರೇಖೆಯನ್ನು ನಂದಿಸಿ. ಸಹೋದರಿ, ನಿನ್ನಯ ಮನದ ರೇಖೆಯನ್ನು ನಂದಿಸಿ ಸರ್ಪಲಾಂಛನನ ದರ್ಪವು ಮುರಿ ಕಪಿಧ್ವಜದೊಳು ದಿಗ್ಗ ವಿಜಯದೊಳು ಮೆರೆಸುವೆ.
ಅಣ್ಣ, ಅಣ್ಣ,
ಸಹೋದರಿ, ಸರ್ಪಲಾಂಛನನ ದರ್ಪವು ಮುರಿಸುವೆ, ಕಪಿಧ್ವಜದೊಳು ದಿಗ್ಗ ವಿಜಯದೊಳು ಚಿಂತೆ ಪಡದಿರು. ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು. ಸಹೋದರಿ ಚಿಂತೆ, ಸಹೋದರಿ ಚಿಂತೆ, ಸದೆಯೊಳೆ ಚಿಂತೆ ಪಡದಿರು ನೀ. ಸಹೋದರಿ, ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನ ಬಳಿಗೆ ಹೋಗಿ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಕಲ್ಪಿಸಿಕೊಂಡು ಬರುವೆ.
ಅಣ್ಣ, ಆಹಾ,
ನೀನು ನಿಶ್ಚಿಂತಳಾಗು.
ಹಾಗೇ ಆಗಲಿ ಅಣ್ಣ. ಬನ್ನಿ ಅಣ್ಣ.
ಇದೇ ರುದ್ರಭೂಮಿ. ನನ್ನ ಸಹೋದರರನ್ನೆಲ್ಲ ದಾವಾಗ್ನಿಯಲ್ಲಿ ದಹಿಸಿದ ಪುಣ್ಯಭೂಮಿ, ಪವಿತ್ರ ಪುಣ್ಯಭೂಮಿ. ಸಹೋದರರೇ, ನಿಮಗಿದೋ ಪುಷ್ಪಾಂಜಲಿಯ ತರ್ಪಣ.
ಸೌಬಲರಾಜ ಶಕುನಿ, ಅಂದು ನಿನ್ನ ತಮ್ಮಂದಿರ ವಿನಾಶಕ್ಕೆ ಕಾರಣನಾದ ಆ ದುರ್ಯೋಧನ ವಂಶವನ್ನೇ ನಿರ್ಮೂಲನ ಮಾಡಲೆಂದು ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಪ್ರತಿಜ್ಞೆ?
ಸಾಧು! ಏನೀ ಸೌಬಲರಾಜ ಶಕುನಿಯ ಆಶ್ವಾಸನಗಳನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ, ಸದ್ದು! ಏನೀ ಕುಕ್ಷಿ ಬಗೆವ ಕುಹಕ ಕಂಠದ ಕರ್ಣ ಕಠೋರ ಕರ್ಕಶಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಏನೀ ಅಬ್ಬರಿಸಿ ಬಬ್ಬಿಟ್ಟು ಅಬ್ಬರಿಸುವ ಅಲೆಗಳ ಅಟ್ಟಹಾಸದ ಆರ್ಭಟ? ಆ? <laughs> ನಾನು ಯಾರು? ಶಕುನಿ, ಹಿತಶತ್ರು ಶಕುನಿ. ಶತ್ರುಗಳನ್ನು ಶಾಶ್ವತವಾಗಿ ಕುಟಿಲ ಕುತಂತ್ರದಿಂದ ನಿರಾಯಾಸವಾಗಿ ನಿರ್ನಾಮ ಮಾಡುವ ಶಕುನಿ. ಶಕ್ತಿ ಪ್ರಧಾನರಾದ ಕುರುವಂಶವನ್ನೇ ನಿರ್ವಂಶ ಮಾಡುವ ಶಕುನಿ. ಕುರುಸಂತಾನಕ್ಕೆ ಸರಸ ಸಲ್ಲಾಪದಲ್ಲಿ ಕಾರ್ಕೋಟ ವಿಷವನ್ನುಣಿಸುವ ಶಕುನಿ. ಇಂತಹ ಶಕುನಿಗೆ ನಿಮ್ಮ ಅವಹೇಳನದ ಅಸಹ್ಯ ಅಟ್ಟಹಾಸದ ಆರ್ಭಟ ಕೂಡುದು. ಭರತ ಖಂಡಕ್ಕೆ ಕುಹಕ ಕುಟಿಲತೆಯ ಪ್ರವೀಣ.